ರಾಜ್ಯದ ಆದೇಶದಂತೆ ಮೂವತ್ತನೇ ತಾರೀಕು ಜನೌಷಧಿ ಕೇಂದ್ರಗಳನ್ನು ಬಂದ್ ಮಾಡ್ತಾ ಇದ್ದಾರೆ. ಕೇಂದ್ರ ಸರ್ಕಾರ ಬಡವರಿಗೆ ಅನುಕೂಲ ಆಗಲಿ ಅಂಥೇಳಿ ಜನೌಷಧಿ ಕೇಂದ್ರಗಳನ್ನು ತೆರೆದ್ರೆ ಇವರು ಈ ಔಷಧ ಮಾಫಿಯಾಗಳಿಗೆ ಒಳಗಾಗಿ ಅವರಿಂದ ಏನು ಅನುಕೂಲ ಆಗಿದೆಯೋ ಇವರಿಗೆ ಗೊತ್ತಿಲ್ಲ. ಈ ಜನೌಷಧಿ ಕೇಂದ್ರಗಳನ್ನು ಬಂದ್ ಮಾಡ್ತಕ್ಕಂಥ ಹುನ್ನಾರ ರಾಜ್ಯ ಸರ್ಕಾರದಿಂದ ನಡೀತಾ ಇದೆ. ಅದಕ್ಕಾಗಿ ಈ ಜನೌಷಧಿ ಕೇಂದ್ರ ಕೇಂದ್ರ ಸರ್ಕಾರದ ಒಂದು ಯೋಜನೆ, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಇವತ್ತು ಬಡವರಿಗೆ ಏನು ತುಟ್ಟಿಯ ಬೆಲೆಯ ಔಷಧಿಗಳನ್ನು ತೆಗೆದುಕೊಳ್ಳೋದಕ್ಕೆ ಆಗೋದಿಲ್ಲ ಅಂಥೇಳಿ ಜನೌಷಧಿ ಕೇಂದ್ರಗಳ ಮುಖಾಂತರ ಕಂಪನಿಯಿಂದ ಅವುಗಳನ್ನು ಪ್ರೊಡಕ್ಷನ್ ಮಾಡಿ ಜನೌಷಧಿ ಕೇಂದ್ರಗಳಿಗೆ ಸಪ್ಲೈ ಮಾಡ್ತಕ್ಕಂಥ ವ್ಯವಸ್ಥೆ ಬಹಳ ವರ್ಷಗಳಿಂದ ನಡೆದಿತ್ತು ಮತ್ತು ಬಹಳ ಜನ ಬಡವರಿಗೆ ಇದರಿಂದ ಅನುಕೂಲ ಆಗಿತ್ತು. ಆದರೆ ಇವತ್ತು ಅದನ್ನು ಬಂದ್ ಮಾಡಿಸುವಂಥ ಹುನ್ನಾರ ನಡೀತದೆ. ಇದರ ವಿರುದ್ಧ ನಾವು ಮೌನ ಪ್ರತಿಭಟನೆ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಅದರ ಜೊತೆಗೆ ಈ ಔಷಧಿ ಜನೌಷಧಿ ಕೇಂದ್ರಗಳನ್ನು ಬಂದ್ ಮಾಡಿದರೆ, ಬಂದ್ ಮಾಡಿದ್ದೇ ಆದರೆ ಇನ್ನು ಮುಂದೆ ಉಗ್ರ ಹೋರಾಟವನ್ನು ಮಾಡ್ತೇವೆ ಅನ್ನುವಂಥ ಈ ಮುಖ ಈ ವಿಷಯವನ್ನು ನಿಮ್ಮ ಮುಖಾಂತರ ಹೇಳಿ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ.